Hello guys, welcome back to my YouTube channel bs tech. ಇವತ್ತು ಭಾಳ ದಿನದ ನಂತರ ನಾನು ಮತ್ತೆ ವಿಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಇಷ್ಟು ದಿನ ನಾನು ಬ್ರೇಕ್ ಮಾಡಿದ್ದೆ ಅಂತಂದರೆ, ಸ್ವಲ್ಪ ಪರ್ಸ್ನಲ್ ಕೆಲಸಗಳಿಂದ ಕಾರಣದಿಂದ ಬ್ರೇಕ್ ಮಾಡಿದೆ. ಇನ್ನು ಮುಂದೆ ನಾವು ಕಂಟಿನ್ಯೂ ನಾವು ವಾರಕ್ಕೆ ಒಂದು ಸಲ ಆಗಲಿ, 2 ದಿನ 3 ದಿನಕ್ಕೆ ಒಂದ್ಸಲ ವಿಡಿಯೋ ಅಪ್ಡೇಟನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇನ್ಮೇಲೆ ಮುಂದೆ. ಮತ್ತು ಕೆಲಸ ನೋಡಬೇಕಾದ್ರೆ ಎಲ್ಲಿಂದ ಎಲ್ಲಿ ತನಕ ಬಂದಿದೆ ಅಂತ ನಿಮಗೆ ಆಲ್ಮೋಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದರ ಕುಷ್ಟಗಿ ತನಕ ಕಂಪ್ಲೀಟ್ ಆಗಿ ಹಾಗೆ ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ಟ್ರೈನು ಕೂಡ ಸ್ಟಾರ್ಟ್ ಆಗಿ ಅದರ ಪ್ಯಾಸೆಂಜರ್ ಟ್ರೈನು ಕೂಡ ಕರೆಕ್ಟಾಗಿ ಸ್ಟಾರ್ಟ್ ಆಗಿದೆ. ಈಗ ಉಳ್ಕಿದ್ದ ಇನ್ನು ಮಿಕ್ಕಿದ ಕುಷ್ಟಗಿಯಿಂದ ವಾಡಿ ತನಕ ಏನು ಬಾಕಿ ಕೆಲಸಗಳೇನಿದೆ, ಇನ್ನು ಎಲ್ಲಿ ತನಕ ಬಂದಿದೆ, ಎಲ್ಲಿ ತನಕ ಬಂದಿಲ್ಲ ಅಂತ ಇನ್ನು ಈ ವಿಡಿಯೋದಲ್ಲಿ ಒಂಚೂರು ನನ್ನ ಕೈಲಾದಷ್ಟನ್ನು ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಹಾಗೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನೋಡಬೇಕಾದ್ರೆ ಫಸ್ಟು ವಾಡಿಂದ ಶಾಪುರಕ್ಕೆ ಕೆಲಸನ ಸ್ಟಾರ್ಟ್ ಮಾಡಿದ್ರು, ಒಂದು ಲೆವೆಲ್ಗೆ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ತನಕ ಅಲ್ಲಿ ಮೇಜರ್ ಬ್ರಿಡ್ಜ್ ವರ್ಕ್ಸ್ ಮತ್ತು ಮರ್ಮ್ ವರ್ಕ್ಸ್ ಮಾಡ್ತಾ ಇದ್ದಾರೆ, ಇನ್ನು ಅರ್ತ್ ವರ್ಕ್ಸ್ ಮತ್ತು ಇನ್ನು ವಿಭೂತಿಹಳ್ಳಿ ತನಕ ಅಂತ ಕೆಲಸ ಮುಗಿದಿದೆ, ತಿಪ್ಪನಹಳ್ಳಿ ತನಕ. ತಿಪ್ಪನಹಳ್ಳಿಯಿಂದ ಮುಂದೆ ಈಗ ಒಂದು ಫಾರಮ್ ಒಂದು 2-3 ಕಿಲೋಮೀಟರ್ಸ್ ಬಿಟ್ಟು ಮತ್ತೆ ಕಡೆ ಮುಂದೆ ಕೆಲಸ ಚಾಲು ಮಾಡಿದ್ದಾರೆ. ಹತ್ತಿಗೂಡೂರು ಹತ್ತಿರ, ಹತ್ತಿಗೂಡೂರು ಮತ್ತು ಕೃಷ್ಣಾಪುರ ಹಾಗೆ ಸುರಪುರ ಲಕ್ಷ್ಮೀಪುರ ಹತ್ರ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಕೃಷ್ಣಾಪುರ ಲಕ್ಷ್ಮೀಪುರ ಹತ್ರ ಈಗ ಮರ್ಮ್ ವರ್ಕ್ ಮತ್ತು ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗೆ ಸಂಡೇ ನನ್ನ ಹತ್ರ ಟೈಮ್ ಇದ್ದ ಹಾಗೆ ಅಲ್ಲಿ ಹೋಗಿ ನಾವು ಒಂದಿಷ್ಟು ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ ನಿಮಗೆ. ಸುರಪುರ ತನಕ ಕೆಲಸವನ್ನು ಅಲ್ಲಿ ತನಕ ಮಾಡಿದ್ದಾರೆ, ಸುರಪುರದಿಂದ ಮುಂದೆ ಕೆಲಸ ಮಾಡಿಲ್ಲ. ಈಗ ಈ ನಮ್ಮದು ಒಪಿನಿಯನ್ ಏನಂದರೆ, ಈಗ ತಳಕಲ್ ಕುಷ್ಟಗಿ ತನಕ ಏನು ಮಾಡಿದ್ದಾರೆ ವರ್ಕ್ಸ್, ಈಗ ನನ್ನ ಮೈಂಡ್ಸೆಟ್ಟಿಗೆ ಏನಂದ್ರೆ ಗದಗದಿಂದ ಸುರಪುರ ತನಕ ಇನ್ನು ಮಾಡಬೇಕಾದ್ರೆ ಇನ್ನೊಂದು ಅರೌಂಡ್ 2-3 ಇಯರ್ಸ್ ಭಾಳ ಖರ್ಚಾಗುತ್ತೆ, ಇನ್ನೊಂದು 4-6 ಇಯರ್ಸ್ ಅಂತೂ ಬೇಕಾಗುತ್ತೆ. ಈಗಿನ ನನ್ನ ಮೈಂಡ್ಸೆಟ್ಟಿಗೆ ಏನು ಇರೋದಪ್ಪ ಅಂತಂದರೆ, ಈಗ ವಾಡಿಲಿಂದ ಇಟ್ಕೊಂಡು ಸುರಪುರ ತನಕ ಏನು ಕಂಪ್ಲೀಟ್ ಮಾಡಿದ್ರೆ ಇನ್ನೊಂದು 2 ಇಯರ್ಸಲ್ಲಿ ಕಂಪ್ಲೀಟ್ ಮಾಡ್ಬೋದು ಅಂತ ನನ್ನ ಒಪಿನಿಯನ್ ಇದೆ. 2 ಇಯರ್ಸಲ್ಲಿ ಕಂಪ್ಲೀಟ್ ಮಾಡಿದರೆ ಈಗ ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ಟ್ರೈನ್ ಬಿಡ್ತಾರೆ. ಹಾಗೆ ಹುಬ್ಬಳ್ಳಿಲಿ ಸೊಲ್ಲಾಪುರ ಟು ಸುರಪುರಗೆ ಟ್ರೈನ್ ಬಿಡ್ಬೋದು. ಹಾಗೆ ವಾಡಿ ಸುರಪುರಲಿಂದ ವಾಡಿ ತನಕ, ಇಲ್ಲಿಂದ ಸುರಪುರಲಿಂದ ವಾಡಿ, ವಾಡಿ ಬಂದಿಗೆ ಯಾದಗಿರಿ, ರಾಯಚೂರು, ಯಶವಂತಪುರ ಈಗಾದರೂ ರೈಲ್ ಬಿಡ್ಬೋದು. ಇನ್ನು ಯಾಕಂದರೆ ಆ ಕಡೆ ಇನ್ನೊಂದು ಕೃಷ್ಣ ನದಿ ಬರುತ್ತೆ, ಹಾಗೆ ಸ್ವಲ್ಪ ಘಾಟ್ ಸೆಕ್ಷನ್ ಇದೆ ಕುಡುಗುಂಟೆ ಹತ್ತಿರ. ಹಾಗೆ ಮತ್ತು ಇನ್ನು ಭಾಳ ವರ್ಕ್ ಬೇಕಾಗುತ್ತೆ ಆ ಕಡೆ ಎಲ್ಲ. ಆದರೆ ಅವೆಲ್ಲ ವರ್ಕ್ ಮಾಡೋಕ್ಕೆ ಮಿನಿಮಮ್ ಇನ್ನೊಂದು ಏನಿಲ್ಲ ಅಂದರೆ 6 ಇಯರ್ಸ್ ಆ್ಯಂಡ್ 7 ಇಯರ್ಸ್ ಬೇಕಾಗುತ್ತೆ. ಇಷ್ಟೆಲ್ಲ ಭಾಳ ಟೈಮ್ ಹಿಡಿಯುತ್ತೆ. ಆದ್ರ ಕಾರಣದಿಂದಾಗಿ ಈಗ ಕುಷ್ಟಗಿಗೆ ಹೇಗೆ ರೈಲ್ ಬಿಟ್ಟಿದ್ದಾರೆ ಈಗ ಕುಷ್ಟಗಿಯಿಂದ ಹುಬ್ಳಿಗೆ, ಅದೇ ರೀತಿಯಲ್ಲಾಗಿ ಸುರಪುರ ತನಕ ಏನಾದರೂ ಇನ್ನೊಂದು 3 ಇಯರ್ಸಲ್ಲಿ, 3 ಇಯರ್ಸ್ ಆರ್ 2 ಇಯರ್ಸಲ್ಲಿ ಕಂಪ್ಲೀಟ್ ಆದರೆ ಈಗ ಸುರಪುರದಿಂದ ಯಶವಂತಪುರ ಆಗಲಿ, ಸೊಲ್ಲಾಪುರ, ಹುಬ್ಬಳ್ಳಿ ಈ ಸೆಕ್ಷನ್ 3 ಸೆಕ್ಷನ್ಗೆ ಟ್ರೈನ್ ಬಿಡ್ಬೋದು ಅಂತ ನನ್ನ ಒಪಿನಿಯನ್ ಆಗಿದೆ. ಹಾಗೆ ಇನ್ನೊಂದು ಯೂಟ್ಯೂಬ್ ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮುಂದಿನ ನೋಡಿ. Bye friends.